ಗಾಯ್ಸ್, ಇವತ್ತೊಂದು ಸ್ಪೆಷಲ್ ಪಾರ್ಟಿ ಮಾಡುವಂತ ಹೋಯ್ತವ್ರೆ ನಾನು ಮತ್ತೆ ಅಜಿತ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗಾಯ್ಸ್, ಇವತ್ತು ನಮ್ಮ ಪಾರ್ಟಿಗೆ ಮೀನು ತರಕ್ ಬಂದರೆ ಈಶ್ವರಣ.
ನಮಗೆಲ್ಲ ಗೊತ್ತಾಗೋಯ್ತು.
ಮೀನು ತಗೊಂಡಾಯ್ತು. ಈಗ ಇಲ್ಲಿ ಚಂದ ಮಾಡಿ ಕಟ್ ಮಾಡಿಸ್ಕೊಂಡು ರೆಡಿ. ಗಾಯ್ಸ್, ಬೆಟ್ಟಕ್ಕೆ ಬಂದಾರೆ. ಸೌದಿ ತರೋಕೆ.
ಹೆಂಗಾಗ್ಬೇಕಲ್ಲ ಕೆಂಡ ಥರ ಏನಾದ್ರು ಹಾಕ್ಲು 2 ಸೆಕೆಂಡಲ್ಲಿ ಫ್ರೈ ರೆಡಿ.
ಹ್ಞೂ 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 ಕೆಂಡದ ಮೇಲೆ ನಾವೇ ನಿಂತ್ಕೊಂಡು ಹಾಯೋದು ಕಾದ್ಕೊಂಡು ಫ್ರೈ ಮಾಡೋದು.
ನಂಗೆ ಬೇಡ.
ಇದು ಕೂಡ
ದಗ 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 ಬೇಟೆಗಾರ ನನ್ನೇ ಬೇಟೆಯಾಡೋ ನನ್ನ ಬೇಟೆಗಾರ ಬಂದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವು ಮೇನು ಕುಕ್ಕಿಂಗ್ ಡಿಪಾರ್ಟ್ಮೆಂಟ್. ಈಗ ಇವರು ಯಾರು ಇದೆ ಶೆಪ್
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ
ಎಂತ ಹತ್ರ ಅದಕ್ಕೆ
ಹೈದರಾಬಾದ್ ಸರ್ ಇವ್ರಿಗೆ ಹೈದರಾಬಾದ್
ಶೆಫ್, ಇದು special cook.
Congratulation brother, congratulation.
ಹ್ಞೂ ಬಿಡ, ಕೈ ತೊಳ್ಕವ ಮೊದ್ಲ, ಆ ಕೈ ಮೊದಲು ತೊಳ್ಕ.
ಒಂದ್ಸಲ ನೀರು
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ನೋಡು.
ಏ
ಎಣ್ಣೆ ಒಣಗೋಯ್ತಲ್ಲ ಹಾಕ್ದಂಗೆ.
ಅದು ಒಟ್ಟು ದೊಡ್ಡ ಬೆಂಕಿ ಮಾಡ್ಕೊಂಡ್ರಿ ಎಂತ ಎಣ್ಣೆ ಇರ್ತಾವ. ಏ ಮತ್ತೆ ಬೇಕಾದ್ರೆ ಎಣ್ಣೆ ಹಾಕಾಕುವ.
ಏ ಎಣ್ಣೆ ವೇಸ್ಟ್ ಮಾಡ್ಬೇಡ,
ಎಣ್ಣೆ ವೇಸ್ಟ್ ಮಾಡ್ಬೇಡ, ಸಿಕ್ಕಾಪಟ್ಟೆ ಅದು ಅದ್ರಲ್ಲಿ 40 ಪೀಸ್ ಅದ ಈಸ್ವಣ.
ಏನೇ ಇರಲಿ ಎಣ್ಣೆ ಪವಿತ್ರ, ಎಣ್ಣೆ ವೇಸ್ಟ್.
ನೀವೇನು ಕೈ ನೋಡು.
ಈಗ ಬಿಡ್ತಿದ್ದೀನಿ.
ಈಗ ಹಿಂಗೆ ಇದನ್ನ ಹಿಂಗೆ ಬಿಡೋದು,
ಈಗ ಹಿಂಗೆ ಬಿಡುದು ಪೀಕ್ ಅಂತದೆ. ಈಗ ಹೈದರಾಬಾದ್ ಕರ್ತಾರ ಅವಂಗೆ, ನಾನು ಸುಮ್ಮನೆ ಅಲ್ಲ. ಸಾಕರ ಒಂದು ಬಿಡ್ತು.
ಮತ್ತೆ ಸಣ್ಣದಿದ್ರು ಬಿಡು, ಸಣ್ಣದು ಮತ್ತೆ ಸ್ವಲ್ಪ ಗ್ಯಾಪ್ ಇರಲಿ ಅಂತ. ಹ್ಞೂ ಗೈಸ್, ಈಸ್ವಣ ಫ್ರೈ
ಹಿಂಗೆಲ್ಲ ಮಾಡ್ಬೇಕು ಮತ್ತೆ ಹಾರ್ಸಿ ಹಿಂಗೆಲ್ಲ.
ಅದೊಂದು ಎದಿಗೊಂದು ತಗೋಬೇಡ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಲ್ಲಿ ಗಿಲಿ ಅಲ್ಲಿ ನೋಡ್ಕೊಂತಿರ್ಬೇಕು.
ಎಲ್ಲ ನೋಡ್ಕೊಂತಿರ್ಬೇಕು.
ಹಾಂ, ಮತ್ತೆ ಸ್ವಲ್ಪ ಕಟ್ಗೆ ಬೇಕಾದ್ರೆ ಮುರ್ಕೊಡ್ಲಾ ಸ್ವಲ್ಪ?
ಅಲ್ಲ ಸುಮ್ಮನೆ ಅಲ್ಲ, ಪಗಾರ ತಗೊಳ್ಳೋದಿಲ್ಲ ನೀನು.
ಹಿಂಗೆಲ್ಲ ಮಾಡ್ಬೇಕಾಯ್ತದೆ.
ದಾರಿ ಮಾಡ್ಕೊಡ ಎಣ್ಣೆಗೆ ಹೋಗ್ಲಿಕ್ಕೆ ಮನ್ಸುಂಟ, ದಾರಿ ದಾರಿ ಮಾಡ್ಕೊಡ್ಬೇಕಷ್ಟೇ.
ದಾರಿ ಮಾಡ್ತಿದ್ದೀನಿ.
ವಾ.
ನೀನೇ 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 ಮೇನ್ ನೀನೇ, ಎಲ್ಲ ನಿಂದೆಯ.
ನೀನೇ ಕೌಂಚ, ನೀನೇ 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 ರಾಜ, ನೀನೇ ಮಂತ್ರಿ. ಅವಾಜ್ ಬರ್ತದಲ್ಲ ಅಂದ್ರೆ ಪಕ್ಕ ಬೇತದ ಅಂತೇಳಿ.
ಹಾ, ಈಗ ಅವಾಜ್ ಬರ್ತದೆ. ಹಾ, ಬೇಯೋಕೆ ಬೆಂಕಿ ಬೇಕು.
ಹಾ, ಬೆಂಕಿ ಒಂದೇ ಇದ್ರಾಗಲ್ಲ, ಕೆಂಡನೂ ಬೇಕು. ಕಟ್ಗೆ ಇದ್ರಷ್ಟೇ ಬೆಂಕಿ ಆಗ್ತದೆ.
ಕೆಂಡ ಇದ್ರಲ್ಲ ಕಟ್ಗಿನೂ ಬೇಕು. ಹಾ,
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ನೋಡು, ಉಲ್ಟಾ ಮಾಡಿ ನೋಡು.
Wow super. ಎಣ್ಣೆ ಮೈ ಮೇಲೆಲ್ಲ ಬೀಳ್ತದೆ.
ವಾವ್ ಸೂಪರ್.
ಸೂಪರ್.
ಆದ್ರೂ ಒಂಥರ ಮಜಾ.
ಅದೇನೋ ಮಜಾ.
ಇದನ್ನ ಹಂಗೆ ಮಾಡು,
ಅವನ ಎದುರ್ಕಿ ನೋಡು,
ವಾವ್ ಸೂಪರ್.
ಇದನ್ನು ಹಂಗೆ ಮಾಡು, ಎಲ್ಲ ಹಂಗೆ ಮಾಡು, ಒಂದೊಂದೇ ಮಾಡು. ವಾವ್, ಅಷ್ಟು ಬರ್ತದೆ.
ಹೈದ್ರಾಬಾದ್ ಕುಕ್ನು ಹಿಂಗ್ ಮಾಡಿಲ್ಲ.
ಆದ್ರೂ ಆಯ ತಪ್ಪಾರ್ದ ನೀವು ಮಾಡ್ಬೇಕಾರೆ.
ಸಕ್ಕತ್ತಾಯ್ತ. ಹಾಂ ನೋಡ್ರೆ ಬಾಯಲ್ಲಿ ನೀರು ಬತ್ರಿ,
ಹಾ ಹಾ ಹಾ, ಈ ಕಡೆಯಿಂದ ಮಾಡು, ಈ ಕಡೆಯಿಂದ ಮಾಡು. ಬೆಂಕಿ ಜೊತೆಗೆ ಸರಸ ಬೇಡ,
ನೋಡ್ರೆ ಬಾಯಲ್ಲಿ ನೀರು ಬರ್ತದ ಮಾರ್ರೆ.
ಈ
ಕೂಡ
ಫಸ್ಟ್ ಹೊರ್ಗಾಕ್ಬೇಕು ಅದು.
ಹೊರಗೋಗ್ಬೇಕು.
ಹಾ, ಅನ್ನಿಸ್ತಾ ಇದೆಯಾ?
ಹಾ, ಈಗ ಒಳ್ಳೆ ಆಯ್ತು.
ಘಮ ಘಮ ಅನ್ನಿಸ್ತಾ ಇದೆಯಾ?
ಹಾ,
ಇದು ಆಕ್ಚುಲಿ ಚೆನ್ನಾಗಿರೋದು.
ಸಾಕೇನಲ್ಲ ಕೂಡ.
ಏನಿಲ್ಲ, ಮತ್ತೊಂದು 2 ನಿಮಿಷ ಹೋಲ.
ಬೆಂಕಿ ದೊಡ್ಡದೇ ಇದ್ರಕ್ಕೆ.
ಪ್ಲೇಟ್ ತಗೋ, ಅದನ್ನ
ನಮ್ಮ ಅಸಿಸ್ಟೆಂಟ್ ಹೇಳ್ದಷ್ಟೇ ನಾವು ತೆಗಿತೀವಿ. ತೆಗಿಯೋದಾ ಸರ್?
ತೆಗಿ ತೆಗಿ ಹಾಕು ಒಂದೊಂದೇ ಪೀಸ್.
ಗೊತ್ತೈತೆ.
ಪಟ ತೆಗಿ ಪಟ.
ಕತ್ತೋಲಿಲ್ವಾ? ಅದು ದೋಸೆ ಮಾಡ್ತಾರಲ್ಲ ಬಾಳೆ ದಿಂಡು,
ಹ್ಮ್,
ಹಾಂ, ಅದೊಳ್ಳೆ ಆಗ್ತದೆ.
ಅದು ತನಕ ಮಕ್ಕಾಗಿತ್ತು.
ಈಗ ಬಿಡ್ತಿದ್ದೀನಿ. ಎರಡನೇ ರೌಂಡ್ ಬಿಡ್ತಿದ್ದೀನಿ ನಾನು.
Second round
ಅಲ್ಲ, ಇದು ಭಯಂಕರ.
ಹಾ, ಈಗ ಅವಾಗ ಬಂತು.
ಹಾ, ಇದು ಸರಿ ಬಂತು. ಆ ಶೇಪ್ ಒಳ್ಳೆ ಇದೆ ಅದ್ರದ್ದು.
ಮೇನ್ ಅವಾಜ್ ಬರ್ಬೇಕು, ಅವಾಜ್ ಮುಖ್ಯ
ಅವಾಜ್ ಬರ್ಬೇಕು, ಮತ್ತೆ ಶೇಪ್ ಒಳ್ಳೆ ಇದೆಯಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಲ್ಲ.
ಒಳ್ಳೇದು.
ಹಾ, ಮಿಲ್ ಗಯ, ಡಬ್ಲು ಮಿಲ್ ಗಯ.
ಏ, ಇದು ಈಗ ಹಾಕ್ತಿರೋದು ನಾ ಪಂಕುಗೆ.
ಇದು ಪಂಕುಗೆ, ಇದು
ಇದ್ಯಾರಿಗೆ?
ಪಂಕು, ಇದು ಪಂಕುಗೆ.
ಇದು ಪಂಕುಗೆ, ಇದು ಪಂಕುಗೆ
ಇದು ಪಂಕುಗೆ.
ನೋಡು, ಇದು ಸೌಂಡ್ ಬರ್ತದೆ ನೋಡು ಕೂಡ.
ಮತ್ತೆ ಅವಂಗ ಅಗ್ಲಾಗಿದ್ದೇ ಬೇಕು.
ಏ ಆವ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅಗ್ಲಾಗದೆ ಅರ್ಧ ಊರ್ ಬಾಗ್ಲಾಗಿದೆ ಅದು. ಇಸುಗೊಂದು ಹಂಗೆ ಅರ್ಧ ಊರ್ ಬಾಗ್ಲಾಗದ
ಬಿಸಿಲಾಗ್ದಲ್ಲ.
ಇದು ವಿಶ್ವಗೆ. ಹಾ,
ಹ್ಞೂ
ವಿಷಯ. ಅವ್ರವ್ರಿಗೆ ಹೆಸರಲ್ಲಿ ಹಾಕದ್ದು ಹಂಗೆ ಹೊತ್ತಾಕ್ಬಿಡು, ನಂಗೆ ಬೇಡ ಅದು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಎಣ್ಣೆ ಕರೆಕ್ಟಾಗಿ ಇದು ಸ್ವಲ್ಪನೂ ಇದಾಗುದಿಲ್ಲ, ಜಾಸ್ತಿ ತಿಡುದಿಲ್ಲ. ಎಂತಗಳು ಉಲ್ಟಾ ಮಾಡ್ತಿರ್ತೆ.
ಹಾಂ
ಎಂತಗಳು ಸ್ಲೈಸ್ ಎಲ್ಲ ಪಟ್ಟೆ ಇದಾಯ್ತದೆ.
Yes okay.
Okay,
Cook ಏನು ಹೇಳ್ತಾರ ಹಂಗೆ.
ನೋಡಲ್ಲೇ ಅಲ್ಲೇ
ನೋಡ ನೋಡ, ಅಯ್ಯೋ ಒಳ್ಳೆ ಲಾವಾರಸ ಬಂದಂಗೆ ಬರ್ತದೆ ನೋಡ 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 ಏನ.
ಇದೆ. ಇದು ಸ್ವಲ್ಪ ಕಷ್ಟ ಐತೆ, ದೊಡ್ಡದಲ್ಲ ಪೀಸ್, ದಪ್ಪದ.
ಹಾ, ಇಲ್ಲಿ ಅಷ್ಟು ಬರ್ತದೆ.
ಇದು ಪಂಕುದಲ್ಲ, ಇದು
ಅಲ್ಲ ಪಂಕದಲ್ಲಿ ಇದು ಮಣಿಕಂಠ ಸಣ್ಣದು ಅದೆಯಲ್ಲ,
ಇದು ಮಣಿಕಂಠಂದ, ಇದು ವಿಶುದು,
ಇದು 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 ವಿಷಯದ, ಇದು
ಇದು ವಿಸಿದು
ಇದು ವಿಶುದು,
ಇದು ವಿಷಯದ.
ಇಲ್ಲಿಂದ ಅಲ್ಲಿ ತನಕ
ಇದು ಪಂಕುದು. ಓ ಇದು ಪಂಕುದ ಅಡ್ಡಕ್ಕ ಕೌಚಕ್ಕ.
ಪಂಕದ ಹಾಕೋದು.
ಇದ್ಯಾರ್ದು?
ಇದು ನಂದಿದು, ಬೇಡ ಬೇಡ, ನಾ ಇಲ್ಲೇ ಇದ್ದೇನೆ.
ಇದು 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 ಪಂಕಜ್ ಒಂದು ಸರಿ ಅಡ್ಡಾಕು.
ಇದು ಹರಿದು ಊರು ಬಾಗ್ಲಾಗದೆ ನೋಡ್ಕಾಕ ನೋಡು.
ಅದು
ಗೈಸ್
ಜೀವನದಲ್ಲಿ ಎಂತ ಇಲ್ಲ, ತಿನ್ಬೇಕು.
ಕಡೆಗೆ
ಸಾಯ್ಬೇಕು,
ಮುಂದೆ ಮುಂದೆ ಹೇಳೋಕ್ಕಾಗಲ್ಲ, ಬೇಡ
ಮುಂದೆ ಬೇಡ.
ಬೇಡ, ಕಾಯ್ಬೇಕು.
ಉಣ್ಬೇಕು, ತಿನ್ಬೇಕು, ಸಾಯ್ಬೇಕು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಹೈದರಾಬಾದ್ ಸ್ಪೆಷಲ್ ಕುಕ್ ಯಾವುದು ಕಾಮತ್ ಹೋಟೆಲ್ ಅಂತ ಕರ್ಸಾರೆ. ವೆಜ್ ಅದು ನಾನ್ ವೆಜ್ ಮಾಡೋದಿಲ್ಲ ಅಂದ್ರೆ ಆದ್ರೂ ನಾನು ಇದು ಮಾಡ್ದೆ ಅವನಿಗೆ.
ಫೋರ್ಸ್ ಮಾಡಿದೆ.
ಹಾಂ, ಫೋರ್ಸ್ ಮಾಡಿದೆ.
ಅಪ್ರೋಚ್ ಎಕ್ಸ್ಟ್ರಾ ದುಡ್ಡು ಕೊಟ್ಟಾರೆ, ಎಕ್ಸ್ಟ್ರಾ ಪೇಮೆಂಟ್.
ಎಕ್ಸ್ಟ್ರಾ ದುಡ್ಡು ಎಲ್ಲ ಕೊಟ್ಟಾರ. ಜಾಸ್ತಿ ಆಯಿಲ್ Food ತಿನ್ನೋಕೆ
ಗೈಸ್ ಇದು ರೆಡಿ ಆಗದೆ.
ಈಶ್ವಣ ಫ್ರೈ
ಇಸ್ವಣ ಬೆಳ್ಳುಳ್ಳಿ ಈಶ್ವಣ ಫ್ರೈ.
ಇದೇ ಆಗ್ತಿದ್ದ ನಮ್ಮ ಬಂಡಿಗೆ ಮತ್ತೆ ಸಾಲಿ.
ನೋಡು ಮರೆ,
ಇಲ್ಲಿ ಇಲ್ಲಿ ಫೋಟೋ ಕೂಡ
ಅದೇನೇ ಹೇಳು, ನಮ್ಮ ಕುಕ್ಕು ಮಾತ್ರ ಸಾಲಿಡ್.
ಹಾಂ ಕುಳ ಮೇನ್ ಶೆಫ್ ಅವನಲ್ಲ
ಅಲ್ಲಿ ನಾವು ಕರ್ಸೋದಕ್ಕೂ ಸಾರ್ಥಕ.
ಅವ್ನು, ಶಿಪ್ಪಲ್ಲೆಲ್ಲ ಅಡುಗೆ ಮಾಡೋ ಅವನೇ ಆಗಿತ್ತ ಮೇನ್ ಆವಾಗೆಲ್ಲ.
ಹಾಂ ಹಾಂ,
ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂದ್ರೆ ಇತ್ಲಾಗ ಬಂದೆ ಬೇಡ.
ಟೈಟಾನಿಕ್ ಮೂವಿ ಅದೆಲ್ಲ.
ಅಂದ್ರೆ ಅವಾಗ ಹೆಂಗೆ ಮಾಡ್ತಿದ್ದಲ್ಲ ಅವ, ಸಮುದ್ರಕ್ಕೆ ಹೋಗಿ ಮೀನು ಹಿಡಿದು ಮ್ಯಾಲೆ ಬಂದು ಫ್ರೈ ಮಾಡಿ ತಿಂತಿದ್ದವ.
ಹ್ಞೂ ಹ್ಞೂ
ಕನ್ನಡದವಲ್ಲ ಕುಕ್ಕವ.
ಏನಂದೆ ಇನ್ನೊಂದ್ಸಲ ಹೇಳು.
ತಿನ್ಕಂತ.
ಹಾಂ ಹೆಂಗಾಗತ್ತೆ ಕುಳ?
ಸೂಪರ್
ಹಾ ಸೂಪರ್.
ಹ್ಞೂ ಬರಲಿ ನಿನ್ನಿಂದ ಏನಾದ್ರು ಇದೇ ಖುಷಿಗೆ.
ನಮ್ಮ ಕರಾವಳಿನೇ ಚಂದ, ನಮ್ಮೂರೇ ನಮ್ಮ ಗಂಧ. ಬಾಗುರು ನಮ್ಮ ಹಳದಿಪುರಕ್ಕೆ, ಹಂಚ್ಕೊಂಡು ತಿನ್ನೋಣ ಎಲ್ಲರೂ ಜೊತೆಗೆ.
ಆಯ್ತಾ? ಹೆಂಗಿದೆ ಡೈಲಾಗು?
ಸೂಪರ್.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?